ಮಲಾಕಿಯ ಒಂದನೇ ಅಧ್ಯಾಯದಲ್ಲಿ ದೇವರು ಹೇಳುತ್ತಾರೆ, ನಾನು ಯಾಕೋಬನನ್ನ ಪ್ರೀತಿಸಿದೆನು, ಏಸಾವನನ್ನ ದ್ವೇಷಿಸಿದೆನು ಎಂದು. ಹಾಗಾದರೆ ಇದರ ಅರ್ಥವೇನು? ಯಾಕೆ ದೇವರು ಏಸಾವನನ್ನ ದ್ವೇಷಿಸುತ್ತಾರೆ? ಮೊದಲನೇದಾಗಿ ಏಸಾವನಲ್ಲಿರುವ ಒಳ್ಳೆಯ ಗುಣಗಳನ್ನು ತಿಳಿದುಕೊಳ್ಳೋಣ. ಈಸಾಕನು ತನಗೆ ಮುಪ್ಪು ಸಂಭವಿಸಿ ಕಣ್ಣು ಮೊಬ್ಬಾದಾಗ ತನ್ನ ಮಗನಾದ ಏಸಾವನನ್ನ ಕರೆದು ಹೇಳುತ್ತಾನೆ, ನೀನು ಬೇಟೆಯಾಡಿ ಮಾಂಸವನ್ನ ತಂದು ರುಚಿ ಪದಾರ್ಥವನ್ನ ಮಾಡಿ ನನ್ನ ಬಳಿಗೆ ತೆಗೆದುಕೊಂಡು ಬಾ, ನಾನು ನಿನ್ನನ್ನು ಸಾಯುವುದಕ್ಕಿಂತ ಮುಂಚೆ ಆಶೀರ್ವದಿಸುತ್ತೇನೆ ಎಂದು. ಯಾಕೋಬನಿಗೆ ಒಳ್ಳೆಯ ಕುರಿಮಂದೆ ಇತ್ತು. ಅದರಿಂದಲೇ ತೆಗೆದುಕೊಂಡು ಬಂದು ಏಸಾವನು ತಂದೆಯನ್ನು ಯಾಮಾರಿಸಬಹುದಿತ್ತು. ಆದರೆ ಹಾಗೆ ಮಾಡಲಿಲ್ಲ. ತಂದೆಯ ಮಾತಿಗೆ ವಿಧೇಯನಾಗಿ ಬೇಟೆಯಾಡಲು ಅರಣ್ಯಕ್ಕೆ ಹೋಗುತ್ತಾನೆ. ಏಸಾವನು ತಂದೆಯ ಎತ್ತರಕ್ಕೆ ಬೆಳೆದಿದ್ದರೂ ತಂದೆಗೆ ತಿರುಗಿ ಮಾತನಾಡಲಿಲ್ಲ. ಇಂದಿನ ಮಕ್ಕಳು ಒಂದು ಲೋಟ ನೀರು ಕೇಳಿದರೆ ಅಯ್ಯೋ ಎನ್ನುತ್ತಾರೆ. ಎರಡನೇದಾಗಿ, ಯಾಕೋಬನು ತನ್ನ ತಂದೆಯನ್ನ ವಂಚಿಸಿ ಮತ್ತು ತನ್ನನ್ನು ವಂಚಿಸಿ ಆಶೀರ್ವಾದಗಳನ್ನು ಕಸಿದುಕೊಂಡಾಗಲೂ ಸಹ ಅವನ ಕೋಪ ಯಾಕೋಬನ ಮೇಲೆ ಹೊರತು ತನ್ನ ತಂದೆಯ ಮೇಲಲ್ಲ. ಮೂರನೇದಾಗಿ, ತಂದೆಯ ಮರಣದ ನಂತರ ತನ್ನ ತಮ್ಮನ ಮೇಲೆ ಸೇಡು ತೀರಿಸಿಕೊಳ್ಳುವೆ ಎಂದು ಯೋಚಿಸಿದನೇ ಹೊರತು ತನ್ನ ತಂದೆ ಬದುಕಿದ್ದಾಗ ಯಾಕೋಬನಿಗೆ ಯಾವ ಕೇಡನ್ನೂ ಆತನು ಮಾಡಬಯಸಲಿಲ್ಲ. ಕಾರಣ, ತನ್ನ ತಂದೆ ದುಃಖದಿಂದ ಸಾಯುವುದು ಆತನಿಗೆ ಇಷ್ಟವಿರಲಿಲ್ಲ. ಅಣ್ಣನನ್ನು ವಂಚಿಸಿ ಯಾಕೋಬನು ಬೇರೆ ದೇಶಕ್ಕೆ ಹೋಗಿ ಇಪ್ಪತ್ತು ವರ್ಷಗಳ ನಂತರ ಅಣ್ಣನನ್ನು ಸಂಧಿಸಲು ಬಂದಾಗಲೂ ಸಹ ಯಾಕೋಬನ ಮೇಲೆ ಏಸಾವನಿಗೆ ಯಾವುದೇ ದ್ವೇಷವಿರಲಿಲ್ಲ. ಬದಲಿಗೆ ತಾನೇ ಹೋಗಿ ತಮ್ಮನನ್ನ ತಬ್ಬಿಕೊಂಡು ಗಟ್ಟಿಯಾಗಿ ಅತ್ತು ಮುತ್ತಿಡುತ್ತಾನೆ. ಯಾಕೋಬನು ಅತ್ತದಲ್ಲಿ ಅರ್ಥವಿದೆ, ಯಾಕಂದರೆ ಅವನು ಯಾಮಾರಿಸಿದ್ದನು. ಆದರೆ ಏಸಾವನು ಪ್ರೀತಿಯಿಂದ ಅತ್ತು ತನ್ನ ತಮ್ಮನನ್ನು ಆಲಂಗಿಸಿಕೊಳ್ಳುತ್ತಾನೆ. ಇಂದು ಯೇಸುವನ್ನು ಪ್ರೀತಿಸುವ ಹಾಗೂ ವಿಶ್ವಾಸಿ ಎಂದು ಹೇಳಿಕೊಳ್ಳುವ ನಮಗೆ ಯಾರಾದರೂ ಯಾಕೋಬನಂತೆ ವಂಚನೆ ಮಾಡಿದ ಅಣ್ಣ ಅಥವಾ ತಮ್ಮ ಇದ್ದರೆ ನಿಜವಾಗಿಯೂ ನಾವು ಏಸಾವನಂತೆ ಅವನನ್ನು ಪ್ರೀತಿಸುತ್ತೇವಾ? ಯಾಕೋಬನು ತನ್ನ ಅಣ್ಣನಿಗೆ ಪಶುಗಳನ್ನು ಹಾಗೂ ಹಿಂಡುಗಳನ್ನು ಕೊಡಲು ಹೋದಾಗ ಅವನು ಹೇಳುತ್ತಾನೆ, ನನಗೆ ಬೇಕಾದಷ್ಟು ಆಸ್ತಿಯುಂಟು, ನಿನ್ನದು ನಿನಗೇ ಇರಲಿ ಎಂದು. ಅಂದರೆ ಆಸ್ತಿಯ ಆಸೆಯಾಗಲಿ ಅವನಿಗೆ ಇರಲಿಲ್ಲ. ಒಂದು ಅತಿಯಾಸೆ ಇಲ್ಲದ ಸ್ವಭಾವ ಏಸಾವನದಾಗಿತ್ತು. ಇಷ್ಟೊಂದು ಒಳ್ಳೆ ಗುಣವಿರುವ ಏಸಾವನನ್ನು ದೇವರು ಏಕೆ ದ್ವೇಷಿಸುತ್ತಾರೆ? ಇಂದಿನ ವಿಶ್ವಾಸಿಗಳಲ್ಲೂ ಇಲ್ಲದ ಸಹೋದರ ಪ್ರೀತಿ, ಹಣದಾಸೆ ಇಲ್ಲದ ಸ್ವಭಾವ, ಕ್ಷಮಿಸುವ ಗುಣವುಳ್ಳ ಈ ಮನುಷ್ಯನನ್ನು ದೇವರು ಏಕೆ ದ್ವೇಷಿಸಿದರು? ಕಾರಣ, ಅವನಲ್ಲಿ ಬಹಳ ಒಳ್ಳೆಯ ಗುಣಗಳಿದ್ದವೇ ಹೊರತು ಅವನ ಜೀವಿತದಲ್ಲಿ ದೇವರಿರಲಿಲ್ಲ ಮತ್ತು ದೇವರಿಗೆ ಮುಖ್ಯತ್ವವಿರಲಿಲ್ಲ. ಆದಿಕಾಂಡ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ನೀವು ನೋಡುವಾಗ ಏಸಾವನು ಒಬ್ಬ ಬೇಟೆಗಾರನಾಗಿದ್ದನು ಮತ್ತು ಅರಣ್ಯವಾಸಿಯಾಗಿದ್ದನು ಎಂದು ನೋಡುತ್ತೇವೆ. ಅಂದರೆ ಕುಟುಂಬಕ್ಕಿಂತ ಹೆಚ್ಚಾಗಿ ಈತನು ಅರಣ್ಯದಲ್ಲಿ ಸಂಚರಿಸುತ್ತಿದ್ದನು. ಆದರೆ ಯಾಕೋಬನು ತನ್ನ ತಂದೆ ತಾಯಿಗಳ ಜೊತೆಯಲ್ಲಿ ಗೂಡಾರವಾಸಿಯಾಗಿದ್ದನು. ವಾರ ಪೂರ್ತಿಯಾಗಿ ತಂದೆ ತಾಯಿಗಳ ಜವಾಬ್ದಾರಿ ಇಲ್ಲದೆ, ಮನೆಯ ಜವಾಬ್ದಾರಿ ಇಲ್ಲದೆ ಇವನು ಅರಣ್ಯದಲ್ಲಿಯೇ ಇದ್ದು ಬಿಡುತ್ತಿದ್ದನು. ಇಂದು ಅನೇಕ ಕ್ರೈಸ್ತ ಭಕ್ತರು ಸಹ ಏಸಾವನಂತೆ ಇದ್ದೇವೆ. ಭಾನುವಾರ ಮಾತ್ರ ಪರಿಶುದ್ಧ ಭಕ್ತರಂತೆ ನಾವು ಸಭೆಗೆ ಹೋಗುತ್ತೇವೆ. ಆದರೆ ವಾರ ಪೂರ್ತಿಯಾಗಿ ಬೇಡದ ಅನೇಕ ಕಾರ್ಯಗಳಲ್ಲಿ ನಮ್ಮ ಜೀವಿತವಿರುತ್ತದೆ. ವಾರಕ್ಕೊಂದು ಸಾರಿ ತಂದೆಯನ್ನು ಭೇಟಿಯಾಗುವ ಏಸಾವನಂತೆ ಇಂದು ಅನೇಕ ಭಕ್ತರ ಜೀವಿತವಿದೆ. ನೀವು ವಾರಕ್ಕೊಂದು ಸಾರಿ ಹೋಗುವ ಮುಂಚೆ ವಾರವಿಡೀ ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಪ್ರಾರ್ಥನೆ ಇದೆಯಾ? ಸತ್ಯವೇದ ಓದುವ ಪರಿಪಾಠವಿದೆಯಾ? ಅಥವಾ ಕ್ರಿಸ್ತನೊಡನೆ ಸಂಚರಿಸುವ ಅಭ್ಯಾಸ ಮಾಡಿಕೊಂಡಿರ ಎಂಬುದು ಬಹಳ ಮುಖ್ಯ. ನಾವು ಒಂದು ದಿನದ ಭಕ್ತರಾಗಿರಬಾರದು ಏಸಾವನಂತೆ. ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯದಲ್ಲಿ ಓದುತ್ತೇವೆ, ತಂದೆ ತಾಯಿಗಳು ಇವನಿಗೆ ಒಳ್ಳೆ ಬಾಳ ಸಂಗಾತಿಯನ್ನು ಹುಡುಕುವವರೆಗೂ ಈತ ಕಾಯಲೇ ಇಲ್ಲ.
ಆತುರ ಪಟ್ಟು ತನಗೆ ಇಷ್ಟ ಬಂದ ಹುಡುಗಿಯರನ್ನ ಮದುವೆಯಾಗುತ್ತಾನೆ. ಇದರಿಂದ ಆತನ ತಂದೆ ತಾಯಿಯಾದ ಈಸಾಕನಿಗೂ ರೆಬೆಕ್ಕಳಿಗೂ ದುಃಖ ಉಂಟಾಗುತ್ತದೆ. ಯಾಕೋಬ ಮತ್ತು ಏಸಾವ ಇಬ್ಬರು ಅವಳಿ ಮಕ್ಕಳು, ಅಂದರೆ ಒಂದೇ ದಿನ ಹುಟ್ಟಿದವರು. ಆದರೆ ಏಸಾವ ದುಡುಕಿ ನಿರ್ಧಾರವನ್ನು ತೆಗೆದುಕೊಂಡ. ಆದರೆ ಯಾಕೋಬ ಅವಸರ ಪಡಲಿಲ್ಲ. ಇಂದು ಅನೇಕ ಕ್ರೈಸ್ತರು ಏಸಾವನಂತೆ ಆತುರ ಪಡುವವರಾಗಿದ್ದಾರೆ. ದೇವರು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವವರೆಗೂ ಕಾಯಬೇಕೆಂಬ ತಾಳ್ಮೆ ಅವರಿಗೆ ಇಲ್ಲ. ಅವಸರ ಪಟ್ಟು ತೀರ್ಮಾನಗಳನ್ನು ತೆಗೆದುಕೊಂಡು ಆನಂತರ ದುಃಖಿಸುತ್ತಾರೆ. ಅಷ್ಟೇ ಅಲ್ಲ, ದೇವರು ಅವರ ಮೇಲೆ ಇಟ್ಟುಕೊಂಡಿದ್ದಂತಹ ಉದ್ದೇಶ ಹಾಗೂ ಆಶೀರ್ವಾದವನ್ನು ತಾವಾಗೇ ಕಳೆದುಕೊಳ್ಳುತ್ತಾರೆ. ನಾವು ಹಾಗೆ ಇರಬಾರದು ಎಂಬುದಕ್ಕೆ ಇದೊಂದು ಎಚ್ಚರಿಕೆಯಾಗಿ ಬರೆಯಲ್ಪಟ್ಟಿದೆ. ಇಬ್ರು ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಹದಿನಾರನೇ ವಚನ ಹೇಳುತ್ತದೆ, ಏಸಾವನು ಒಂದೇ ಒಂದು ಊಟಕ್ಕೋಸ್ಕರ ತನ್ನ ಚೊಚ್ಚಲತನದ ಹಕ್ಕನ್ನು ಕೊಟ್ಟು ಬಿಟ್ಟನು ಎಂದು. ಮೊದಲನೇದಾಗಿ ಈ ಚೊಚ್ಚಲತನದ ಹಕ್ಕು ಎಂದರೆ ಏನು ಎಂಬುದನ್ನು ಮೊದಲು ತಿಳಿದುಕೊಳ್ಳೋಣ. ಕುಟುಂಬದಲ್ಲಿ ಜನಿಸುವ ಮೊದಲ ಮಗನಿಗೆ ಕೊಡುವಂತಹ ಹಕ್ಕು ಇದು. ಇಬ್ಬರು ಮಕ್ಕಳಿದ್ದರೆ ಸಂಪತ್ತನ್ನು ಮೂರು ಭಾಗ ಮಾಡುತ್ತಾರೆ. ಅದರಲ್ಲಿ ಎರಡು ಭಾಗ ದೊಡ್ಡವನಿಗೆ, ಒಂದು ಭಾಗ ಚಿಕ್ಕವನಿಗೆ ಕೊಡುತ್ತಾರೆ. ಮೊದಲು ಎರಡು ಭಾಗ ಪಡೆದ ಹಿರಿಯವನು ದೇವರ ಮುಂದೆ ಕುಟುಂಬದ ಪರವಾಗಿ ಬಲಿ ಕೊಡಬೇಕು ಮತ್ತು ಕುಟುಂಬದ ಪರವಾಗಿ ಆತ ದೇವರ ಮುಂದೆ ಸಮ್ಮುಖದಲ್ಲಿ ನಿಲ್ಲಬೇಕು. ದೇವರು ಯಾವ ಉದ್ದೇಶ ವಾಗ್ದಾನಗಳನ್ನು ಆತನ ಜೀವಿತದಲ್ಲಿ ಕುಟುಂಬಕ್ಕೋಸ್ಕರ ಇಟ್ಟಿದ್ದಾನೋ ಆತನನ್ನು ನೆರವೇರಿಸಬೇಕಾದ ಜವಾಬ್ದಾರಿ, ತಂದೆ ತಾಯಿಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಹಿರಿಮಗನದಾಗಿರುತ್ತದೆ. ಚೊಚ್ಚಲತನವನ್ನು ತಿರಸ್ಕರಿಸುವುದು ಎಂದರೆ ತಂದೆ ತಾಯಿಯ ಜವಾಬ್ದಾರಿಯಾಗಲಿ, ಕುಟುಂಬದ ಜವಾಬ್ದಾರಿಯಾಗಲಿ, ಆಸ್ತಿಪಾಸ್ತಿಯ ಜವಾಬ್ದಾರಿಯಾಗಲಿ ಯಾವುದು ಬೇಡ ಎಂದು ತಿರಸ್ಕರಿಸುವುದು ಅಥವಾ ಅಲಕ್ಷ್ಯ ಮಾಡುವುದು ಆಗಿದೆ. ಏಸಾವ ಒಬ್ಬ ಒಳ್ಳೆಯ ಮಗನಾಗಿದ್ದ, ಆದರೆ ದೇವಭಕ್ತಿ ಇರಲಿಲ್ಲ, ದೇವರ ವಾಗ್ದಾನಗಳ ಅರಿವಿರಲಿಲ್ಲ, ಅದರಲ್ಲಿ ಆಲಸ್ಯಗಾರನಾಗಿದ್ದನು. ಮುಂದಿನ ಒಂದು ದರ್ಶನ ಅವನಿಗೆ ಇರಲಿಲ್ಲ. ಒಂದು ಬಹುಮುಖ್ಯ ಅಂಶ, ಇವನನ್ನು ದೇವರು ದ್ವೇಷಿಸಲು ಕಾರಣ ಇಂದಿಗಾಗಿ ನಾಳೆಯನ್ನು ತಿರಸ್ಕರಿಸಿದ್ದು. ಯಾಕೋಬನು ಹಕ್ಕನ್ನು ಕೇಳಿದ ತಕ್ಷಣ ಅದರ ಮಹತ್ವವನ್ನು ತಿಳಿಯದೆ ಒಪ್ಪಿಕೊಟ್ಟು ಬಿಡುತ್ತಾನೆ. ಈ ಕುರಿತು ಸ್ಪಷ್ಟವಾದ ದರ್ಶನ ಇಲ್ಲದ ಕಾರಣ ಇಂದಿಗಾಗಿ ನಾಳೆಯನ್ನ ಹಾಳು ಮಾಡಿಕೊಳ್ಳುತ್ತಾನೆ. ಇಂದಿನ ಅನೇಕ ಕ್ರೈಸ್ತರು ಹಾಗೇ ಇದ್ದಾರೆ. ತಿನ್ನೋಣ, ಕುಡಿಯೋಣ, ಮಜಾ ಮಾಡೋಣ, ಮಸ್ತಿ ಮಾಡೋಣ ಎಂಬುದರಲ್ಲೇ. ಕೊನೆಯದಾಗಿ ಇಬ್ರು ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಓದುತ್ತೇವೆ, ಆಶೀರ್ವಾದಕ್ಕಾಗಿ ಬೇಡಿಕೊಂಡರೂ ಅದನ್ನು ಬದಲಾಯಿಸಲು ಸಾಧ್ಯವಾಗಲಿಲ್ಲ ಎಂದು. ಯಾಕೋಬನು ಇವನ ಹಸಿವನ್ನು ನೆಪ ಮಾಡಿಕೊಂಡು ಚೊಚ್ಚಲತನದ ಹಕ್ಕನ್ನು ಕೇಳಿದಾಗ ಏಸಾವನು ಆ ಊಟವನ್ನು ಬೇರೆಲ್ಲೆಯಾದರೂ ಮಾಡಿ ಆ ಚೊಚ್ಚಲತನದ ಹಕ್ಕನ್ನು ಉಳಿಸಿಕೊಳ್ಳಬಹುದಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ಅದರ ಅರಿವಿಲ್ಲದವನಾಗಿ ಅದನ್ನು ಅವನೇ ಬಿಟ್ಟುಕೊಡುತ್ತಾನೆ ಹೊರತು ಯಾಕೋಬನು ಯಾಮಾರಿಸುವುದಿಲ್ಲ. ದೇವ ಮಕ್ಕಳೇ, ಈ ಲೋಕದ ಅಲ್ಪ ಕಾರ್ಯಗಳಿಗಾಗಿ ದೇವರು ನಿಮಗೋಸ್ಕರ ಏರ್ಪಡಿಸಿರುವ ಶ್ರೇಷ್ಠ ಭಾಗ್ಯವನ್ನು ತಿರಸ್ಕರಿಸದಿರಿ.